Morning guys. ಕರೆಕ್ಟಾಗಿ 5 ಗಂಟೆ, 4 ಗಂಟೆಗೆ ಬಂದೆ, 5 ಗಂಟೆ ವಾಕ್ ಮುಗೀತು. ವೆರಿ ಗುಡ್ ಮಾರ್ನಿಂಗ್ ಅಂತ welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಆ್ಯಕ್ಚುಲಿ ಇದು ಸಂಡೇ ಮಾರ್ನಿಂಗ್, ಹುಣ್ಣಿಮೆ, ಕಾರ್ತಿಕ್ ಸೋಮವಾರದ ಹುಣ್ಣಿಮೆ, ತುಳಸಿ ಹಬ್ಬದ ವ್ಲಾಗ್, ತುಳಸಿ ಹಬ್ಬದ ದಿವಸ. ಸೊ ಇವಾಗ ಬೆಳಗ್ಗೆ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಪ್ಪ ಸುಸ್ತಾಯಿತು ಲಿಟ್ರಲಿ. ಹಿಮ, ತುಂಬ ಹಿಮ ಬೀಳ್ತಾ ಇದೆ, ತುಂಬ ಚಳಿ ಕೂಡ ಹಾಗೇನೆ ಇದೆ. ನಾನು ಮಾವಿನ ಸೊಪ್ಪು ತೋರಣಕ್ಕೆ ಬೇಕಲ್ಲ, ಸೊ ಹಾಗಾಗಿ ಮೂಟೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಹಿಂಗೆ ಮೂಟೆ ಹೊತ್ಕೊಂಡು ಹೋಗೋದು ನೋಡಿದ್ರೆ ನಾಯಿ ಬೊಗಳತ್ತೆ. ಸೊ ಹಾಸ್ಟೆಲ್ ಅಂಕಲ್ ಕೊಟ್ಟರು ಮಾವಿನ ಸೊಪ್ಪು, ಇಟ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆಯಿಂದ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಅಂದರೆ ಸ್ಯಾಟರ್ಡೆ ಏನೇನಾಯಿತು ಏನು ಎತ್ತ ಎಲ್ಲನೂ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ, ಎಲ್ಲೂ ಹೋಗಬೇಡಿ. ನಿನ್ನೆ ಕನ್ನಡ ರಾಜ್ಯೋತ್ಸವ ನವೆಂಬರ್ 1, ಇದು ಸಂಡೇ ನವೆಂಬರ್ 2. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಈ ತಿಂಗಳು ಫುಲ್ ಆಚರಿಸ್ತಾರೆ, ಸೊ ಹಾಗಾಗಿ ವಿಶ್ ಮಾಡಿದೆ. ಹ್ಯಾಪಿ ಕನ್ನಡ ರಾಜ್ಯೋತ್ಸವ. ಬನ್ನಿ ಹೋಗುವ, ಏನೇನಾಯಿತು ನೋಡ್ಕೊಂಬನ್ನಿ.
ನಾನಿವಾಗ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು ಶನಿವಾರ. ಸೊ ಹಿಮ ಹಾಗೆ ಸುರಿತಾ ಇದೆ. ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಆಗೋದು ವಾಕಿಂಗಿಂದ. ಬಟ್ ನಾನು ಬರೋಕ್ಕಿಂತ ಮುಂಚೆ ನಾನು ತುಂಬ ಕೆಲಸ, ಪೋರ್ಟಿಕೋ ಕ್ಲೀನ್ ಮಾಡಿ, ಗೋಡೌನ್ ಬಾಗಿಲೆಲ್ಲ ಕ್ಲೀನ್ ಮಾಡಿ, ಮೀನ್ಸ್ ಅಂದರೆ ನೀಟಾಗಿ ಡೀಪ್ ಕ್ಲೀನ್ ಮಾಡಿ, ಉಜ್ಜಿ ಎಲ್ಲ ಮಾಡಿ, ರಂಗೋಲೆ ಎಲ್ಲ ಹಾಕಿ ಬಂದಿರೋಂಥದ್ದು. ಶನಿವಾರ ಕನ್ನಡ ರಾಜ್ಯೋತ್ಸವ ಇದ್ದಿದ್ದ ಪ್ರಯುಕ್ತ ಮಕ್ಕಳಿಗೆಲ್ಲ ಸ್ಕೂಲ್ ರಜಾ. ತಿಂಡಿ ಮಾಡಬೇಕು, ಬೇಗ ಬೇಗ ಡಬ್ಬಿ ಕಟ್ಟಬೇಕು, ಇಬ್ಬರನ್ನೂ ರೆಡಿ ಮಾಡಬೇಕು ಅನ್ನೋ ಟೆನ್ಷನ್ ಇರಲಿಲ್ಲ. ವಾಕಿಂದ ಬಂದು ಎಲ್ಲ ಕೆಲಸ ಬೇಗ ಬೇಗ ಮನೆ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ, ಶನಿವಾರ ಆಗಿರೋದ್ರಿಂದ ಸೊ ಶನಿಮಹಾತ್ಮನ ದೇವಸ್ಥಾನಕ್ಕೆ ಜೊತೆಗೆ ಮಾರುತಿ ಟೆಂಪಲ್ಗೆ ಹೋಗಿ ಒಂಚೂರು ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಬರೋಣ, ಮನಸ್ಸಿಗೆ ಶಾಂತಿ ಸುಖ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದಿರೋಂಥದ್ದು. ಪ್ರತಿ ಶನಿವಾರ ಬರ್ತೀನಿ. ಯಾಕೋ ಇವತ್ತು ತುಂಬ ಸುಸ್ತಾಗ್ತಾಯಿತ್ತು, because ಯಾಕೋ ಗೊತ್ತಿಲ್ಲ ತುಂಬ ಹೊಟ್ಟೆ ಎಲ್ಲ ನೋವ್ತಾಯಿತ್ತು. ಸೊ ಹೋಗೋದು ಬೇಡ, ತುಂಬ ಮೋಡ ಚಳಿ ಇದೆ ಅಂತ ಅಂದ್ಕೊಂಡೆ. ಬಟ್ ಹೋಗಲೇಬೇಕು, ಹೋಗಬೇಕು ಅಂತ ನನಗೆ ನಾನೇ ಡಿಸೈಡ್ ಮಾಡಿಕೊಂಡು, ಆದರೂ ಹೊಟ್ಟೆ ನೋವು ಇದ್ದೇ ಇತ್ತು. ಸೊ ಅಲ್ಲಿಂದ ಶನಿಮಹಾತ್ಮ ಟೆಂಪಲ್ಗೂ ಕೂಡ ಬಂದೆ. ಅಲ್ಲೂ ಅರ್ಚನೆ ಮಾಡಿಸ್ಕೊಂಡು, ಮಹಾಮಂಗಳಾರತಿ ಮಾಡಿಸ್ಕೊಂಡು, ಸೊ ಸಣ್ಣ ಪುಟ್ಟ ಫೋಟೋಸ್ ಎಲ್ಲ ತೆಕ್ಕೊಂಡು ಒಂದು 5-10 ನಿಮಿಷ ಕೂತಿದ್ದು. ಯಾಕೋ ಗೊತ್ತಿಲ್ಲ, ಆಲ್ ಆಫ್ ಅ ಸಡನ್ ಹೊಟ್ಟೆ ನೋವು ಬಂದ್ಬಿಟ್ಟಿದೆ ನನಗೆ. ಮನೆಗೆ ಬಂದೆ, ಗ್ಯಾಸ್ಟ್ರಿಕ್ಕೋ ಏನೋ.
ಗೋಡನಲ್ಲಿ ಫುಲ್ ಕೆಲಸ ಇತ್ತು, ಫುಲ್ ಹುಡುಗರಿದ್ದರು. ಮಂಡ್ಯಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಅಂದರೆ ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮಂಡ್ಯಾಗೆ ಹೋಗ್ತಾ ಇದ್ದಾರೆ. ಅವರು ವೆಜ್ ಪಲಾವ್ ಮಾಡಿದರು, ಅದೇ ತಿಂದ್ರಾಯ್ತು, ಮಕ್ಕಳಿಗೆಲ್ಲ ಅದೇ ಇಷ್ಟ, ಅದನ್ನೇ ತಿಂದ್ರಾಯ್ತು ಅಂತ ತಿಂದ್ವಿ.
ಮಡಿಕ ಓಡಾಡ್ತಿದ್ದಂತಲ್ಲ ಮೊನ್ನೆ ಜೋಬಲ್ಲಿ, ಬಾರೋ ಇಲ್ಲಿ ಕೋಟೆ.
ಹಾ,
ಊರ್ಲಿ ಯಾವಾಗ ಜೋರು 50,000 1 ಲಕ್ಷ ಜೋರು ಇರುತ್ತ.
2 ಲಕ್ಷ ಮಡಿಕೊಂಡಿದಂತಲ್ಲ.
ಹೊರಗಡೆ ಬಿಸ್ನೆಸ್ಗೆ ಹೋದ್ಮೇಲೆ ಜೋರು ಯಾವಾಗ ದುಡ್ಡು ಇರುತ್ತೆ. ಉಳ್ಳಿ ಬಾಳು ಮುಳು ಹೋಯ್ತಾ ಇರ್ತೀವಿ. ಅವಾಗ ಯಾರು ದುಡ್ಡನ್ನು ಶುದ್ಧವಾಗಿ ಹೋಗ್ತೀವಿ. ಜೋರು ಇಲ್ಲಿ ಇಲ್ಲಿ ಮಡಿಕೊಂಡು 1 ರೂಪಾಯಿ ಹೊರಗಡೆ.
ಮತ್ ಕಬ್ಬು ದುಡ್ಡು ನನ್ನ ನಿಮ್ಮ ಅಣ್ಣನ ಜೊತೆ ಕಬ್ಬು.
ಇಲ್ಲ, ಈ ಬಂದು ದುಡ್ಡು ಬಾಯಿಂದ 3 ಲಕ್ಷ ಅವತ್ತು ತಗೊಬರಕ್ಕೆ ಹೋಗಿದ್ದೆ. ಟೀಚರು ದುಡ್ಡು ಕೊಡೋಕೆ ಹೋಯ್ತಿದ್ದೆ. ಅವ್ನಿಗೆ 2,000 ಕೊಡ್ಬೇಕಾಯ್ತು. ಕಟ್ಟಿ ಇನ್ನು ಎಳೆಗ ಕಟ್ಟಿನೇ ತೆಗಿಬೇಕು. ಪಿನ್ ಹೊಡ್ತೀನಿ ಲಾಗ್ ಹೊಡೆದಕ್ಕೆ ತಗೊಳೋದು ಕೊಟ್ಟು ಅಲ್ಲಿ ಪಿಟಿಷನ್ 10,000 ಕೊಡ್ಬೇಕಾಯ್ತು. ನಾನು ಕೊಡೋಕೆ ಹೋಯ್ತಿದ್ದೆ. ಜೋರು ಯಾವಾಗ ಇರುತ್ತೆ ಮನೆ.
ನನ್ನ ಹತ್ರ ಒಂದ್ 10,000 ಕೊಟ್ಟು ಇಡ್ಸ್ಕೋಬೇಕು ತಾನೇ ನೀನು?
ಇಲ್ಲಿ ಇಲ್ಲಿ 5 ರೂಪಾಯಿ, ಇಲ್ಲಿ 5 ರೂಪಾಯಿ ಮಡಿಗಳ ನಾನು 5 ರೂಪಾಯಿ ಏನೋ ಚಿಲ್ಲರೆ ಕಾಸು ಮಡಿಕತ್ತೀನಿ ಅಷ್ಟೇ.
ಎಮರ್ಜೆನ್ಸಿ ಕೊಡಕ್ಕ ಅಂದ್ರೆ ಕೊಡಲ್ವಾ? ಯಾಕೆ?
ಇಲ್ಲಿ ಅದೇ ನಮ್ಮ ದುಡ್ಡು ಊರ್ಲಾರ ಬೇಕು. ಇಲ್ಲಿ ಅದಕ್ಕೆ ನಮ್ಮ ದುಡ್ಡು
ನನಗೊಂದು 10,000 ಕೊಟ್ಟು ಬಿಟ್ಕೋ.
ಕೊಡೋ ತಗೊಳಕ್ಕೆ.
ಅಕ್ಕ ಕೇಳ್ದಾಗ 500 ಕೊಡೋನು ನಾನು ಕೊಡ್ತೀನಿ ನಿನಗೆ. ನಿಜ, ತಮಾಷೆ ಎಲ್ಲ ಕೊಟ್ಟೆ. 2 ಲಕ್ಷನೂ ಖಾಲಿ ಮಾಡ್ಬಿಟ್ಟಾ?
ನಾ ಯಾವ ಯಾವ ಇಲ್ಲಪ್ಪ ಭಯ. ನಮ್ಮ ಅಕ್ಕನ ಮಗಳು ಮದುವೆ ಫಿಕ್ಸ್ ಆಗಲ್ಲ, ಅದಕ್ಕೆ ತಗೊಂಬಂದು ಈಗ ಅವಳಿಗೂ 2 ಲಕ್ಷ 2.5 ಲಕ್ಷ ಕೊಟ್ಟು ಈಗ ಮದುವೆ ಇನ್ನೇನ ಇನ್ನೂ ಫಿಕ್ಸ್ ಆಗಿಲ್ಲ ಡೇಟು. ಮೈಸೂರಲ್ಲೇ ಮದುವೆ. ಅಣ್ಣನ ಕಾರ್ಡು ಕೊಟ್ಟು.
ಏನ್ ಹಂಗಾರೆ ಹಿಡಿದ್ ನಿಲ್ಸಕ್ಕಾಗಲ್ಲ ನಿನ್ನ ಬಿಡು.
ಮದುವೆ ಈಗ 2-3 ಲಕ್ಷ ಖರ್ಚಾಯ್ತು.
ಈ ದಿಕ್ಕಕ್ ಬತ್ತಿಯೋ ಇಲ್ವೋ?
ಯಾರ ಮದು ಅವಳು ಈಗ ಇರೋ ಒಬ್ಬ ಅಕ್ಕನ ಮಗ ಈಗ ಫಿಕ್ಸ್ ಆಗದ. ಅವನು ಇಂಜಿನಿಯರು, ಅವ ಇಲ್ಲಿ ಅಕ್ಷರು ಇದಾದ ಇದರಲ್ಲಿ ಅವಳಿಗೆ ಫಿಕ್ಸ್ ಆಗದ. ಈಗ ಅವಳಿಗೆ ಕೊಟ್ಬಿಡೋದು. ಈಗ ಸೀರಾ ಚೈನು ಎಲ್ಲ ಮಾಡಿಸ್ಬೇಕು.
1 ಗ್ರಾಮ್ 12,000.
ಹಾಂ, ಏನು ಮಾಡಿದ್ರಿ? ಏನು ಮಾಡೋ ಗೊತ್ತಾ? ನಾನು ನಮ್ಮ ಮಟನ್ಗಂದಿನಿ, ನಮ್ಮ ಮಟನ್ಗಂದಿನಿ ಏನು ಗೊತ್ತಾ? ಸೀರಾ ತಗೊಳ್ಬಿಡು, ಸೀರಾ ತಗೊಬೇಡ, ಒಂದು 30,000 25,000 ದುಡ್ಡು ಕೊಡೋಣ ಅಂತ ಹೇಳಿನಿ. ಆಮೇಲೆ ಚಿನ್ನ ಮಾಡಿಸೋದು ಈಗ ಎಲ್ಲಿ ತಗ ದುಡ್ಡು? 3 ಲಕ್ಷ 4 ಲಕ್ಷ ಚಿನ್ನ ಆಯ್ತಾ? ಲಗ್ನ ಮಾಡಿಸ್ಬೇಕು ಅಂದ್ರೆ 20 ಗ್ರಾಮ್ ಎಷ್ಟು ಅಂತಕ?
ಜಾಸ್ತಿ ಆಯ್ತದೆ.
ಹಾಂ, ಮತ್ತೆ ಅದಕ್ಕೆ ಏನಿಲ್ಲ, ದುಡ್ಡು ತಕವ.
2.5 ಲಕ್ಷ ಆಯ್ತದೆ 20 ಗ್ರಾಮ್ಗೆ.
ಹಾಂ, ಮತ್ತೆ ಅದಕ್ಕೆ ಸೀರೆ ತಗೊಬಿಡೋದು, ಕೈ ಕೊಟ್ಬಿಡೋದು, ಏನಾದ್ರು ಮಾಡ್ಕೋ ನೀನು ಅಂತ.
20 ಗ್ರಾಮ್ ನೆಕ್ಲೆಸ್ ಆಯ್ತದೆ, ಸಣ್ಣದಾಯ್ತದೆ ಅಷ್ಟೇ.
ಬ್ಯಾಡಿ ದುಡ್ಡು ಏನಾರು ಮಾಡ್ಕೊಳ್ಳಿ, ದುಡ್ಡು ಕೊಟ್ಬಿಡೋದು. 3 ಲಕ್ಷ ಸೇರಿಸಿ ಕೊಟ್ಬಿಡೋದು. ಒಂದು ಸೀರೆ 25 ಕಟ್ಕೊಳ್ಳಿ. ಹಾಂ, ಇನ್ನೊಂದು 2.5 ಲಕ್ಷ ಕೊಟ್ಬಿಡೋದು.
ಐತಾ ದುಡ್ಡು?
ಯಾರು ಕಬ್ಬು ದುಡ್ಡು ಬಂದ ಇನ್ನು ದುಡ್ಡು ಯಾವ ಅಲ್ಲ ಅಲ್ಲ ನಾನವ.
ಯಾರು ಕೊಟ್ಟಿದಿ?
ಹಾಂ, ನಾವೇ
ನಿಮ್ಮ ಅಣ್ಣಂದ ವ್ಯವಹಾರ ಇಲ್ಲ.
ಅವ್ವ ತಾಯಿ ತಗೊಬರೋದ್ರೆ ನಂದು ದೊಡ್ಡ ಬ್ಯಾಂಕಿಗೆಲ್ಲ ನಂಗೆ ಹೇಳ್ಬೇಕು ಲೆಕ್ಕವ.
ನಿಮ್
ನಾವು ಹೋಗಲ್ಲ ಯಾವ ಇಷ್ಟ ಇಷ್ಟ ನನಗೆ ಕೂಡ ಇಷ್ಟು ಕೊಡ್ತೀನಿ ಅಂತ ಅವಂದು ವ್ಯವಹಾರ.
ಇನ್ನೂ ಭಾಗ ಆಗಿಲ್ಲ ಒಟ್ನಲ್ಲಿ ನೀವು. ಮತ್ತೆ ಎಲ್ಲ 2.5 ಲಕ್ಷ 2 ಲಕ್ಷ ಮಡಿಕೊಂಡ್ ಜೋಬಲ್ಲಿ ಓಡಾಡ್ದವನೇ ಅಂದ್ರೆ.
ಈಗ ಈಗ ಪುನಃ ಈಗ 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 ಮಾಮೂಲ ಊರ್ಲಿದ್ರೆ 50,000 ಜೋರಾಗಿ ಓಡಾಡ್ತೀನಿ. ನಂಗೆ ಜೋರು ದುಡ್ಡಿರ್ಬೇಕು ಊರ್ಲಿದ್ರ ನಿಂತು ಬರ್ಲಿದ್ರ. ಇಲ್ಲಿ ಏನು ತಗೋಬಾರ ಸಾಕು, ಇಲ್ಲಿ ಓಡಾಡ್ತೀವಿಲ್ಲ.
ಅಯ್ಯೋ, ಒಳ್ಳೆ ಕೋಟೆ.
ಸ್ಕೂಟ್ರ್ ಹೊಲ್ಗೆ ಹೋಯ್ತೀನಿ, ಯಾವ್ದಾರು ಉಳ್ಳಿ ಪಳ್ಳಿ ಹಾಳು ಮುಳ್ಳು ವ್ಯಾಪಾರಕ್ಕೆ ಹೋಯ್ತಾ ಇರ್ತೀವಲ್ಲ, ತೆಗೆಯೋದು ಪುನಃ ಕೊಳ್ಳೆ ಹಾಕೋದು. ದಿನ ಒಂದು 500,000 ಮಾಡೋದು, ಹೆಂಗೆ ಕಟ್ಟೆ ಕೊಟ್ಟು ಮಾಡೋದು ಖರ್ಚಿಗೆ ದೊಡ್ಡ ವ್ಯಾಪಾರ ಮಾಡೋದು.
ತಿಂಡಿ ಗಿಂಡಿ ತಿನ್ಕೊಂಡು ನಮ್ಮ ಹುಡುಗರಿಗೆಲ್ಲ ಸ್ವಲ್ಪ ರೇಗಿಸ್ಕೊಂಡು ಛೇಡಿಸ್ಕೊಂಡು ತುಂಬ ತಮಾಷೆಗೆ ಮಾತಾಡ್ತಾ ಇರ್ತೀನಿ. ಸೊ ಮೇಲೆ ಬಂದೆ. ನವೆಂಬರ್ 1 ಶನಿವಾರ ರಜಾ ಆಗಿತ್ತು. ಮಕ್ಕಳು ಫ್ರೀಯಾಗಿ ಕೂತಿದ್ರು. ತುಳಸಿ ಕಟ್ಟೆಗೆಲ್ಲ ಪೇಂಟ್ ಮಾಡಬೇಕಿತ್ತು. ಹಬ್ಬ ಇದೆ, ತುಳಸಿ ಹಬ್ಬ. ಸೊ ನಮ್ಮ ನಾನು ಯಾವುದ್ಯಾವುದೋ ಕಲರೆಲ್ಲ ಮಿಕ್ಸ್ ಮಾಡಿ ಒಂದು ಹೊಸ ಕಲರ್ ನಿಮಗೆ ಪೇಂಟ್ ಮಾಡಿಕೊಡ್ತೀನಿ ಕೊಡಮ್ಮ ಅಂತ ಅಂದ ನನ್ನ ಮಗ.
ಇಸ್ಕಬಾ.
ಅಲ್ಲಿ ಗೋಡೆಕ್ಕೆಲ್ಲ ಮಾಡ್ದ ಅಲ್ಲಿ ನೋಡಲ್ಲಿ.
ಉಳ್ಸ್ಕೊಳ್ಳಿ ನೀರು.
ಅಲ್ಲಿ ಓದ್ಲಾ?
ಹೋಗು ಹೋಗಲ್ಲ.
ಏನಾದರೂ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೋತಾ ಇರಬೇಕು ಮಕ್ಕಳನ್ನ. ಇಲ್ಲ ನಾನು ಮಾಡ್ಕೋತಾ ಇರ್ತೀನಿ, ಇಲ್ಲಾಂದರೆ ಸೈಕಲ್ ತೊಗೊಂಡು ಆಟ ಆಡೋದು, ಕುಣಿಯೋದು, ಕ್ರಿಕೆಟು, ಶಟಲ್ಲು ಅಂದ್ಕೊಂಡು ಬಿಸಿಲಲ್ಲಿ ಹೊರಟ್ಬಿಡ್ತಾನೆ. ಸೊ ಹಾಗಾಗಿ ಕುತ್ಕೊಂಡು ಪೇಂಟ್ ಮಾಡು ಅಂತ ಕೊಟ್ಟಿದ್ದೀನಿ. ಚಾರು ಅಳ್ತಾ ಇರೋದು, ನಾನು ಮಾಡ್ತೀನಿ, ನನಗೊಂದು ಇಸ್ಕೊಡು, ಅವ್ನು ಕಟ್ಟೆ ಮಾಡ್ದ, ನಾನು ಟೇಬಲ್ ಮಾಡ್ತೀನಿ, ನಾನು ಮಾಡಬೇಕು, ಕೊಡು ಕೊಡು ಅಂತ. ನನಗಿದು ಒಂದಕ್ಕೆ ಸ್ಟೀಲ್ದು ಒಂದು ಟೇಬಲ್ ಬೇಕಾಗಿತ್ತು. ಆ್ಯಕ್ಚುಲಿ ನನಗಿದು ಐರನ್ ಟೇಬಲ್ನ ಚೇಂಜ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಹಬ್ಬದಷ್ಟರಲ್ಲೇ ಒಂದು ಐರನ್ ಟೇಬಲ್ನ ತೊಗೊಳ್ಳೋಣ, ಸಿಟಿಗೆ ಹೋಗೋಣ ಅಂತ ಸಂಜೆ ಮೇಲೆ ಅಂತ ಅಂದ್ಕೊಂಡೆ. ಸೊ ಇದಕ್ಕೆ ಕೆಳಗಡೆ ಆಲ್ರೆಡಿ ನಾನು ಪೇಂಟ್ ಮಾಡಿದ್ದೆ ಟೇಬಲ್ ಇಡೋ ಸ್ಟ್ಯಾಂಡ್ ಹತ್ರ. ಸೊ ಅದ್ರ ಮೇಲೇ ಸಿಂಪಲಾಗಿ ಅದೇ ಡ್ರಾಯಿಂಗ್ನ, ಅಂದರೆ ನಾನು ಬಿಡಿಸಿರೋದನ್ನೇ ಒಂದು ಸ್ವಲ್ಪ ಎನ್ಲಾರ್ಜ್ ಮಾಡಿದೆ. ಅವನು ಯಾವ ಥೀಮಲ್ಲಿ ಮಾಡಿದ್ದಾನೆ ಅಂತ ನನಗೆ ಕಂಡುಹಿಡಿಯೋಕ್ಕೆ ಅರ್ಧ ಗಂಟೆ ಬೇಕಾಯಿತು. ಯಾಕಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಯೆಲ್ಲೋ ಮತ್ತು ರೆಡ್ ಕಾಂಬಿನೇಷನಲ್ಲಿ ಮಾಡಿದ್ದಾನೆ. ನಾನು ಏನೋ ಇದು ಅದಕ್ಕೊಂದು ಕಲರ್ ಇದಕ್ಕೊಂದು ಕಲರ್ ಮಾಡಿಕ್ಕಿದೆಯಾ ಅಂತ ಹೇಳ್ತಾ ಇದ್ದೆ. ಅಮ್ಮ ನೀವು ಒಣಗಿದ್ಮೇಲೆ ನೋಡು ಅದು ಯಾವ ಕಲರ್ ಆಗುತ್ತೆ, ಅಮ್ಮ ಅದು ಬ್ರಿಕ್ ಕಲರ್ ಆಗುತ್ತೆ, ಇಟ್ಟಿಗೆ ಕಲರ್ ಆಗುತ್ತೆ, ಪಾಟ್ ಕಲರ್ ಆಗುತ್ತೆ ಅಂತ ಹೇಳ್ಕೊಂಡು ಏನೇನೋ ಮಾಡ್ತಾ ಇದ್ದಾನೆ. ಏನೋ ಅತ್ಲಾಗ ಮಾಡಲಿ ಅಂತ ಅಂದ್ಕೊಂಡೆ, ಯಾಕಂದರೆ ನೀರು ಹಾಕಿ ತೊಳೆಯೋತಾ ಇರೋದ್ರಿಂದ ಹೊರಟೋಗುತ್ತೆ. ಸೊ ನಾನು ಕೂಡ ಅದ್ರ ಮೇಲೆ ಒಂದು ಲೋಟಸ್ ಎಲ್ಲ ಡ್ರಾ ಮಾಡಿ ಒಂದು ಬಾರ್ಡ್ರ್ ಲೈನ್ ಎಲ್ಲ ಬರ್ಕೊಂಡೆ. ಏನೋ ಒಂಥರ ಖುಷಿ ಹಬ್ಬಬ್ಬಕ್ಕೆ ಈ ಥರ ಎಲ್ಲದಕ್ಕೂ ಪೇಂಟ್ ಮಾಡಿಕೊಂಡು ಆ ಪೇಂಟ್ ಥರ ಸ್ಮೆಲ್ಲು ಗಮ್ ಅಂತ ಬರ್ತಾ ಇರೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್.
ಬಿಡ ಬಿಡ, ನೀನು ಹಾಕ್ಲೇ ಬೇಡ ಬಿಡ. ಇಲ್ಲಿ ಬಂದರೆ ಯಾಕೆ ನೆಟ್ವರ್ಕೇ ಸಿಕ್ಕಲ್ಲ ಕೆಳಗಡೆ ಬಂದರೆ?
ನಮಗೂ ಹಂಗೆ ವಾಟ್ಸಪ್ ಫೇಸ್ಬುಕ್ ಒಂದು ಸಾಂಗ್ ಹಾಕ್ಲೆ ನೆನ್ನೆಯಿಂದ ನಾವು
ಸಾಂಗು
ನೆಟ್ವರ್ಕೆ ಸಿಕ್ಕಲ್ವಲ್ಲ ಇಲ್ಲಿ.
ಇದ್ಯಾಕೆ ಹಿಂಗೆ ನಗರ್ತಾ ಇದೆಯಾ ಬೆಳಗ್ಗೆಯಿಂದ?
ಸುಸ್ತು ಮಾತಾಡ್ತಾನೆ ನುಂಗ್ದು ಈಗ
ಸುಸ್ತು ಅವ್ವ,
ಜ್ಯೂಸ್ ತಗೊಂಡು ಕುಡ್ದು
ಅಷ್ಟು ಜ್ಯೂಸ್ ಕುಡಿದ್ರು ಸುಸ್ತು ಅಲ್ಲಿಲ್ವಂತಲ್ಲಪ್ಪ ಇವನ್ಗೆ. ಹತ್ರಕ್ಕೆ ಬಂದ್ರೆ ಒಳ್ಳೆ ಹಂದಿ ಬುಸ್ಕೊಡ್ತದಲ್ಲ ಹಂಗೆ ಬುಸ್ಕೊಡ್ತಾವನೆ. ಗೊತ್ತು ನನಗೆ, ಇವನೇ ಅವನಲ್ಲ 17 ವರ್ಷದಿಂದ ಬಿಡ್ತಾವನೆ. ಜ್ಯೂಸ್ ಕುಡಿತ್ಯಾ?
ಆಲ್ಕೋಹಾಲು.
ಆಲ್ಕೋಹಾಲ್ ಬೇಕಾ? ಇನ್ಯಾವುದು ಒಳಕ್ಕೆ ಹೋಗಲ್ವಾ?
ಏ ನೀರೇ ಜ್ಯೂಸ್ ಇದ್ರು ಕುಡಿ ಅಂದ್ರೆ ಕೊಡ್ಲಿಲ್ಲ. ಈಗ 40 ರೂಪಾಯಿ ಕೊಟ್ಬಿಟ್ಟು ತಗೊಂಡು
2,500 ರೂಪಾಯಿ ಬಕ್ಸಿಸ್ ಏನು ಮಾಡಿದೆ? ಹಾಂ, ಏನು ಮಾಡಿದೆ
2,500 ಬಗ್ಸಿದ್ದು ಕುಡ್ಕೊಂಡು ಯಾರಿಗೂ ಕೊಡದೆ.
ಹಂಗೇಳು.
ಬರಲ್ಲ ಅಲ್ಲ, ನಾ ಬರಕ್ಕಿಲ್ಲ ಅಂತ, ಕಿಲ್ಲ ಕಿಲ್ಲ ನಾ ಬರಕ್ಕಿಲ್ಲ ಅಂತ ಡೈಲಾಗು. ಹಂಗೆ ಹೇಳು ಡೈಲಾಗ. ಗೆರೆ ಹಾಕು ಮಧ್ಯಕ್ಕೆ, ಎಣ್ಣೆ ಬಣ್ಣ.
ಹೊಡೆದ್ಬಿಟ್ಟ ಹೊಡೆದ್ಬಿಟ್ಟ ಅವನು ಹೊಡೆದ್ಬಿಟ್ಟ, ನನ್ ಬಿಡ್ತಕ್ಕ ಗೊತ್ತಾ?
ಸಾಧು ಕೋಕಿಲ ಬೇಕು, ನೀ ಬೇಡ ನಮ್ ಗೋಡನ್ಗೆ.
ನಿಮ್ಸರಿ ನಿಮ್ಸರಿ ನೋಡ್ತಾರೆ ಒಬ್ರು ಇರಲ್ಲ.
ಸತೀಶ್ಗಂತೂ ಫ್ರೀ ಇರಲಿಲ್ಲ ನಿಜಕ್ಕೂ. ಸೊ ಅವರು ಮಾರ್ಕೆಟು ಅಲ್ಲಿ ಇಲ್ಲಿ, ಯಾಕಂದರೆ ಗೃಹಪ್ರವೇಶದ ಮನೆಗಳು ಕೆಲಸಗಳು ನಡೀತಾಯಿತ್ತು. ನಾನು ಲೀಸ್ಟ್ ಬರ್ಕೊಟ್ಬಿಟ್ಟಿದ್ದೆ, ನಂಗೆ ಪೂಜೆಗೆಲ್ಲ ಐಟಮ್ಸ್ ಬೇಕು ತಂದುಕೊಡಿ ಅಂತ. ಸೊ ಬಾಳೆಹಣ್ಣು, ಹೂವು, ತುಳಸಿ ಹಾರ, ಹಾರಗಳು, ಗಣಗ್ಲು ಹೂವು, ಕನಕಾಂಬ್ರ ಹೂವು ಪ್ರತಿಯೊಂದು ತಂದುಕೊಟ್ಟಿದ್ರು. ಕನಕಾಂಬ್ರ ಹೂವು, ಬಿಡಿ ಹೂವು ತಂದುಕೊಟ್ಬಿಟ್ಟಿದ್ರು. ಕೆಳಗಡೆ ಆಂಟಿ ಇದ್ರಲ್ಲ, ಅವ್ರ ಕೈಲಿ ಕಟ್ಟಿಸ್ಕೊಂಡೆ. ಸೊ ನನಗಿನ್ನೂ ತುಂಬ ಕೆಲಸಗಳಿತ್ತು, ಎಲ್ಲನೂ ಎತ್ತಿಟ್ರು. ಪಾಪ ಇಬ್ಬರು ನಿಜವಾಗ್ಲೂ ಆರಾಮ್ಸೆ ಮಲ್ಕೊಂಬಿಟ್ರು, ಮೇಲೊಬ್ಬರು ಕೆಳಗೊಬ್ಬರು. ನನಗೆ ಒಂದೊಂದು ಸಲ ಹೊಟ್ಟೆ ಎಲ್ಲ ಉರಿತಾ ಇರುತ್ತೆ, ಹೆಂಗೋ ಮಲ್ಕೊಳ್ಳಿ ಅಂತ ಸುಮ್ಮನೆ ಆದೆ. ಅವರೇನೋ ಮಲ್ಕೊಂಡ್ರು. ನಾನು ಹೂವಕ್ಕೆಲ್ಲ ಒಂದು ಒದ್ದೆ ಬಟ್ಟೆ ಮಾಡಿ ಮುಚ್ಚಿಟ್ಬಿಟ್ಟು, ಯಾಕಂದರೆ ತುಂಬ ಬಿಸಿಲಿದೆ, ಸೊ ಒಣಗೋಗ್ಬಿಡುತ್ತೆ ಅಂತ ಸಿಂಕೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾಳೆ ತುಳಸಿ ಹಬ್ಬ ನಿಮ್ಮೆಲ್ರಿಗೂ ಗೊತ್ತು. ಸೊ ನಾನು ದೇವ್ರ ಮನೆ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಎಲ್ಲ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ, ತಲೆ ಸ್ನಾನ ಮಾಡಿದ್ದೆ. ಸೊ ಹಾಗಾಗಿ ಇವಾಗ ನಾನು ಯಾವಾಗಲೂ ಅಷ್ಟೇ ಮಧ್ಯಾಹ್ನ ಮೇಲೆ ನಾಳೆಗೆ ವಾರ ಗೀರ ಇದ್ದಾಗ ಹಿಂದಿನ ದಿನ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಸುಮಾರು ಜನ ಸಿಂಕಲ್ಲಿ ತೊಳ್ಕೊಬೇಡಿ ದೇವ್ರ ಸಾಮಾನು ಅಂತ ಕಮೆಂಟ್ ಮಾಡ್ತೀರಾ. ನಮಗೆ ಇದು ಒಂದೇ ಸ್ಪೇಸ್ ಕ್ಲೀನಿಂಗಿಗೆ ಅಂತ ಅವ್ರು ಬಿಟ್ಟಿರೋದು. ನಾನು ದೇವ್ರ ಸಾಮಾನು ತೊಳೆಯೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿನೇ ದೇವ್ರ ಸಾಮಾನ ತೊಳೆಯುವಂಥದ್ದು. ನೋಡಿ ನಮ್ಮ ಬುದ್ಧ ಎಷ್ಟು ಪಳ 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 ಅಂತ ಇದೆ ಅಲ್ವಾ. ಎಲ್ಲ ತೊಳೆದಿಟ್ಟಿದ್ದೀನಿ. ಅವರಿಬ್ಬರು ಇನ್ನೂ ಮಲ್ಕೊಂಡಿದ್ದಾರೆ. ಸ್ವಲ್ಪ ಹೂವು ಇತ್ತು, ತೊಳೆದ ಮೇಲೆ ಸ್ವಲ್ಪ ಹೂವು ಹಾಕಿದೆ, ನನಗೆ ಪ್ಲೇನ್ ಬಿಡಬಾರ್ದು ಅಂತ. ಇನ್ನು ಗಂಧ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡಬೇಕಿತ್ತು. ನೋಡಿ ಈ ಫ್ಲವರ್ ಹಾಕಿಟ್ಟಿದ್ದೀನಲ್ಲ ವಸಲ್ಸು, ಅದು ಕೂಡ ಎಲ್ಲ ನೀಟಾಗಿ ಪಳಪಳ ಅನ್ನೋ ಥರ ಉಜ್ಜಿ ತಿಕ್ಕಿ ಇಟ್ಟಿದ್ದೀನಿ. ನೋಡ್ಲಿಕ್ಕೆ ಒಂಥರ ಖುಷಿಯಾಗತ್ತೆ. ಈ ಥರ ಅಂದರೆ ನಮ್ಮದು ಬೋರ್ ನೀರು, ಕಾವೇರಿ ವಾಟರ್ ಎರಡೂ ಇರೋದ್ರಿಂದ ಒಂದು ವಾರ 10 ಡೇಸ್ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಚುಕ್ಕಿ ಚುಕ್ಕಿ ಥರ ಆಗಿಬಿಡುತ್ತೆ. ನಾನು ಈ ಥರ ದೊಡ್ಡ ದೊಡ್ಡದು ವೆಸಲೆಲ್ಲ ವಾರ ವಾರ ತೊಳೆಯಲ್ಲ. ಫ್ಲವರ್ ವಾಸ್ ಪ್ರತಿಯೊಂದು ಎಲ್ಲನೂ ತೊಳ್ಕೊಂಡು ಆದಮೇಲೆ ಈಗ ದೇವ್ರ ಮನೆ ಕ್ಲೀನಿಂಗಿಗೆ ಅಂತ ಬಂದಿದ್ದೀನಿ. ಪ್ರತಿ ಸಲ ವಾರಕ್ಕೆ, ಹುಣ್ಣಿಮೆಗೆ, ಅಮಾವಾಸ್ಯೆಗೆ, ಈಗ ದೀಪಾವಳಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದೆ. ಅಷ್ಟೇನು ಗಲೀಜಾಗಿರಲಿಲ್ಲ. ಬಟ್ ಆದರೂ ತುಳಸಿ ಹಬ್ಬ, ಮಾರಣೆಗೆ ಎರಡನೇ ಕಾರ್ತಿಕ್ ಸೋಮವಾರ ಎರಡಕ್ಕೂ ಆಗತ್ತೆ. ಆಮೇಲೆ ಹುಣ್ಣಿಮೆ ಇದೆ ನೆಕ್ಸ್ಟು, ಸೊ ಎಲ್ಲದಕ್ಕೂ ಆಗತ್ತೆ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಸತೀಶ್ ಏನೇನು ತಂದಿದ್ರು ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಒಂದೇ ಸಲ ಎಲ್ಲ ಬರ್ಡನ್ ಮಾಡಿಕೊಂಡು ಎಲ್ಲನೂ ಒಂದೇ ಸಲ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ನಾನು ಮಾಡೋದು ಇಲ್ಲ. ನನಗೆ ಯಾವಾಗ ಫ್ರೀ ಇರುತ್ತೆ ಅವಾಗವಾಗೆಲ್ಲ ಮಾಡ್ಕೋತಿರ್ತೀನಿ. ಹೂವಕ್ಕೆಲ್ಲ ಒದ್ದೆ ಬಟ್ಟೆ ಮಾಡಿ ಇಟ್ಟಿದ್ದೆ. ಕುಂಕುಮ ಕೊಡೋ ಬಾಳೆಹಣ್ಣೆಲ್ಲ ಕಾಯಿ ಅಂತ ತರಿಸಿದ್ದೆ, ತುಂಬ ಹಣ್ಣಾಗ್ಬಿಡುತ್ತೆ ಅಂತ.
ಸೊ ಫೈನಲಿ ಎಲ್ಲ ಕೆಲಸ ಮುಗೀತು ನೋಡಿ. ಇವಾಗ ದೇವ್ರ ಮನೆದು ದೀಪಗಳೆಲ್ಲ ತೊಳೆದು ಬತ್ತಿ ಹಾಕಿ, ಈಗ ಮತ್ತೆ ಸಿಂಕ್ ಹೆಂಗಿತ್ತು ಕ್ಲೀನಾಗಿ ಫಳಫಳ ಅಂತ ಅದೇ ರೀತಿ ಒರೆಸಿ ಎರಡೆರಡು ಬಟ್ಟೆ ಇಟ್ಕೊಂಡಿರ್ತೀನಿ. ಸ್ವಲ್ಪ ಹಾಲೆಲ್ಲ ಕಾಯಿಸಿಟ್ಟೆ ಮಕ್ಳಿಗೋಸ್ಕರ. ಸೊ ಅವ್ರ ಪಾಡ್ಗವ್ರು ಮಲ್ಕೊಂಡಿದ್ರು. ಬಟ್ ನನಗೆ ಮಲ್ಕೊಳ್ಳೋಕ್ಕೆ ಇಷ್ಟ, ಆದರೆ ಕೆಲಸಗಳು ಏನೂ ಮಾಡೋಕ್ಕಾಗಲ್ಲ. ಇನ್ನು ದೇವ್ರ ಮನೆ ದೀಪಗಳಿಗೆಲ್ಲ ಬತ್ತಿ ಹಾಕೋಬೇಕಾಗಿತ್ತು. ಸೊ ಅದೊಂದು ಫೈನಲಾಗಿ ಕೆಲಸ ಬ್ಯಾಲೆನ್ಸ್ ಇದೆ, ಅದನ್ನು ಕೂಡ ಫಟಫಟ ಅಂತ ಮುಗಿಸ್ಕೊಂಬಿಡೋಣ. ಆಮೇಲೆ ಬೇಕಿದ್ರೆ ರೆಸ್ಟ್ ಮಾಡೋಣ. ಕೆಲಸ ಇರುವಾಗ ನನಗೆ ರೆಸ್ಟ್ ಮಾಡಬೇಕು ಅಂತ ಅನಿಸೋದಿಲ್ಲ. ನೋಡಿ, ಮುಂಚೆ ಎಲ್ಲ ಎಷ್ಟು ಗಲೀಜಾಗಿತ್ತು, ಇವಾಗ ನೋಡಿ ಹೆಂಗೆ ಫಳ್ಗೊಟ್ಟಂಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸುಮಾರು ಜನ ಕೇಳ್ತಿರ್ತೀರ ಇಷ್ಟೊಂದು ದೀಪ ಹಚ್ಬೇಕಾ ಅಂತ. ನೆಮ್ಮದಿಯಿಂದ ಬತ್ತಿಯಿಂದ ಎರಡು ದೀಪ ಹಚ್ಚಿದ್ರೆ ಸಾಕು. ನಮ್ಮ ಫ್ರಿಜ್ಜಲ್ಲಿ ಏನು ಸಿಗುತ್ತೋ ಬಿಡುತ್ತೋ ನಿಮಗೆ ನೋಡೋಕ್ಕೆ ಪ್ರತಿ ಒಂದು ಹೂವುಗಳು ಸಿಗುತ್ತೆ, ಅದೊಂದು ನಾನು ಗ್ಯಾರಂಟಿಯಾಗಿ ಹೇಳ್ಬೋದು. ಕವರಲ್ಲಿ ಹಾಕಿಟ್ಟಿದ್ದೀನಿ, ಸೀರೆಲಿ ಸುತ್ತಿಟ್ಟಿದ್ದೀನಿ, ಬಾಡೋಗ್ಬಾರ್ದು ಅಂತ ಅಂದ್ಬಿಟ್ಟು. ನನಗೆ ಹೂವು ಸ್ವಲ್ಪ ಜಾಸ್ತಿ ಬೇಕು. ಸೊ ಕಣ್ಣೆಲ್ಲ ಉರಿತಾ ಇತ್ತು. ಇಷ್ಟೆಲ್ಲ ಕೆಲಸ ಮಾಡಿ ಎಣ್ಣೆನೇ ಹಾಕಿರಲಿಲ್ಲ ಒಂದು 4-5 ಡೇಸಿಂದ. ಕೂದಲೆಲ್ಲ ಡ್ಯಾಂಡ್ರಫ್ ಥರ ಆಗ್ತಾಯಿತ್ತು. ಸೊ ಕೊಬ್ಬರಿ ಎಣ್ಣೆ, ಕೈ ಎಣ್ಣೆ, ಹರಳೆಣ್ಣೆನ ಎರಡೂ ಮಿಕ್ಸ್ ಮಾಡಿ ಚೆನ್ನಾಗಿ ಬುಂಡೆಗೆಲ್ಲ ಮಸಾಜ್ ಮಾಡ್ತಾ ಇದ್ದೀನಿ. ಯಪ್ಪ, ಇನ್ನೇನೋ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ಬಿಟ್ರು. ತಲೆಗೆಲ್ಲ ಫುಲ್ ಚೆನ್ನಾಗಿ ಎಣ್ಣೆ ಹಚ್ಚಿದ್ದೆ. 10 ನಿಮಿಷನೂ ನನಗೆ ಟೈಮ್ ಸಿಕ್ಕಲಿಲ್ಲ ಮಲ್ಕೊಂಡು ರೆಸ್ಟ್ ಮಾಡಲಿಕ್ಕೆ. ಹೂವೆಲ್ಲ ತಂದಿದ್ರಲ್ಲ ಚೆಂಡು ಹೂವು, ಎಲ್ಲನೂ ನಾಳೆನೇ ಮಾಡ್ಕೋತೀನಿ ಅಂದರೆ ಆಗಲ್ಲ. ನಾಳೆ ಕೆಲಸ ನೋಡಿದ್ರೆ ನೀವು ಹೆದ್ರ್ಕೊಂಬಿಡ್ತೀರ. ಪ್ರತಿಯೊಂದು ಆದಷ್ಟು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾಳೆ. ಸೊ ಇವತ್ತು ಏನೇನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ದಯವಿಟ್ಟು ನನಗೆ ವ್ಯೂಸ್ ಕೊಡಿ. ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನಾನು ಇನ್ನೇನು ಕೇಳ್ಕೊಳ್ಳಲ್ಲ. ನನಗೆ ಬೇಕಾಗಿರೋದು ವ್ಯೂಸ್. ದಯವಿಟ್ಟು ವ್ಯೂಸ್ ಕೊಡಿ. ನಿಮ್ಮ ಮನೇಲಿ ಮಾಡೋದೇ ನಾನು ಮಾಡ್ತಾ ಇರೋದು, ನಾನೇನು ಸ್ಪೆಷಲ್ಲಾಗಿ ಮಾಡ್ತಾಯಿಲ್ಲ. ಬಟ್ ಸುಮಾರು ಜನ ಅಂತೀರಾ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸಿ, ಮಕ್ಳಿಗೆ ಮ್ಯಾನರ್ಸ್ ಕಲಿಸಿ ಅಂತ. ನನ್ನ ಮಕ್ಕಳು ನಾನು ಹೆಂಗೆ ಮಾಡ್ತೀನೋ ಅದನ್ನು ನೋಡಿನೇ ಅವರು ಕಲ್ತಿದ್ದಾರೆ. ನೋಡಿ, ನಾನು ಏನೂ ಹೇಳ್ಕೊಟ್ಟಿಲ್ಲ ಅವರಿಗೆ. ಇಬ್ಬರು ಕೂತ್ಕೊಂಡು, ಯಾಕೋ ಅವಳಿಗೂ ಕೂಡ ಕೋಲ್ಡ್ ಆಗಿದೆ, ಕೆಮ್ಮಾಗಿದೆ, ಕೆಮ್ತಾನೇ ಇದ್ದಾಳೆ. ಸೊ ಅವ್ರ ಅಪ್ಪಂಗೆ ಅಷ್ಟು ಫ್ರೀ ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟು. ನಾನು ಉಪ್ಪು ನೀರು, ಗಾರ್ಲಿಕ್, ನನಗೇನೇನು ಗೊತ್ತು ಹೋಮ್ ರೆಮಿಡಿ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಶುಂಠಿ ಕಷಾಯ, ಮೆಣಸಿನ ಕಷಾಯ. ಆದರೂ ತುಂಬ ಕೆಮ್ತಾ ಇದ್ದಾಳೆ ಅವಳು. ಸೊ ಈ ವೆದರ್ರೇ ಹಾಗೆ ಅಂತ ಹೇಳ್ಬೋದು. ಸೊ ಹೀಗೆ ಎಲ್ಲ ಮಾತಾಡಿಕೊಂಡು ನಾನು, ವಿಕ್ಕಿ, ಬಬ್ಬು ಮೂರು ಜನನು ಯಾರು ಜಾಸ್ತಿ ಮಾಡ್ತೀವಿ, ಯಾರು ದೊಡ್ಡದು ಮಾಡ್ತೀವಿ. ನನ್ನ ಮಗ ನಾನೇ ಫಾಸ್ಟ್ ಮಾಡ್ತೀನಿ, ನಾನೇ ಬೇಗ ಮಾಡ್ತೀನಿ ಅಮ್ಮ ನಿನಗಿಂತ ಅಂತ. ಸೊ ಹೀಗೆ ಎಂಕರೇಜ್ ಮಾಡಿದ್ರೆ, ಹೌದಪ್ಪ ನೀನೇ ಮಾಡ್ತೀಯಾ, ನೀನೇ ಫಸ್ಟ್ ಮಾಡ್ತೀಯಾ ಅಂತ ಮಕ್ಕಳು ಮಾಡ್ತಾರೆ. ಸೊ ನಾವು ಏನು ಕೆಲಸ ಮಾಡ್ತೀವೋ ಅದರಲ್ಲಿ ಅವ್ರನ್ನೂ ಇನ್ವಾಲ್ವ್ ಮಾಡ್ಕೋಬೇಕು ಅಂತಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಳಂತೂ ನನ್ನ ಮಗಳಂತೂ ಯಾಕಮ್ಮ ಏನಮ್ಮ, ಅವಳು ಕೆಮ್ಮಿದಾಗೆಲ್ಲ ನಾನು ನೋಡ್ತಾನೆ ಇರ್ತೀನಲ್ಲ, ಅದಕ್ಕೆ ಅವಳಿಗೆ ಕಾನ್ಷಿಯಸ್ ಆಗಿಬಿಡ್ತಾಳೆ ಅವಳು. ಹೂವಿನ ಕೆಲಸ ಎಲ್ಲ ಮುಗೀತು. ಮಿಕ್ಕಿರೋ ಹೂವೆಲ್ಲ ಎತ್ತಿಡ್ತಾ ಇದ್ದಾಳೆ, ರಂಗೋಲೆಗೆ ಇಡೋಕ್ಕಾಗತ್ತೆ ಅಂತ. ಸೊ ನೋಡಿ ನನ್ನ ಮಗ ಇವಾಗ ನಾನು ಎಲ್ಲೆಲ್ಲಿ ಏನೇನು ಹಾಕಬೇಕೋ ಅದನ್ನೆಲ್ಲ ಹಾಕಿಟ್ಬಿಟ್ಟೆ. ಫ್ಲವರ್ ವಾಸ್ಗೆ, ಜೊತೆಗೆ ದೀಪಾವಳಿ ಕಂಬಗಳಿಗೆ ಎಲ್ಲೆಲ್ಲಿ ನಾನು ರೆಗ್ಯುಲರಾಗಿ ಹಾಕ್ತಿರ್ತೀನಿ ಎಲ್ಲ ಅದಕ್ಕೆಲ್ಲ ಹಾಕಿ ಮುಗಿಸ್ದೆ. ಸೊ ಇವನು ನೀಟಾಗೆಲ್ಲ ಒಂದು ಕಡೆಯಿಂದ ಕಸ ಗುಡಿಸ್ತಾ ಇದ್ದಾನೆ. ಸೊ ಒಂಥರ ನನಗೆ ಖುಷಿ ಆಗುತ್ತೆ. ಇದು ಕಾರ್ತಿಕ್ ಮಾಸ ಹೇಗೆ ಅಂದರೆ, ಇದ್ದರೆ ಎಲ್ಲ ದಿನ ಕೆಲಸ ಇರುತ್ತೆ, ಇಲ್ಲ ಅಂದರೆ ಶನಿವಾರ ಭಾನುವಾರ ಸೋಮವಾರ ಕೆಲಸ ಇರುತ್ತೆ ಈ ಥರ. ಇವಾಗಂತೂ ಎಲ್ಲ ಡಿವೈಡ್ ಆಗಿಬಿಟ್ಟಿದೆ. ಯಾಕಂದರೆ ನಮ್ಮ ಜೊತೇಲಿರೋರೇ ನಮಗೆ ತುಂಬ ಮೋಸ ಮಾಡಿದ್ದಾರೆ. ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಅವ್ರು ಅನುಭವಿಸ್ತಾರೆ. ಕೆಲಸಗಳಿದ್ದಾವೆ, ಈ ಮಂತ್ ಇರುತ್ತೆ. ಸೊ ತುಂಬ ಬ್ಯುಸಿ ಸತೀಶ್ ಈ ಮಂತ್ ಅಂತ ಹೇಳ್ಬೋದು. ಎಲ್ಲ ಸಂತೆಪೇಟೆಯಿಂದ ಸಾಮಾನು ತೊಗೊಂಬರೋಕ್ಕೆ ಅಂತ ಹೋಗಿದ್ರು ಅಂತ ಹೇಳಿದೆ ಅಲ್ವಾ, ಎಲ್ಲನೂ ಅನ್ಲೋಡ್ ಮಾಡ್ತಾಯಿದ್ದಾರೆ. ಸೊ ಎಷ್ಟು ಮೂಟೆ ಅಕ್ಕಿಗಳು ತಂದರೂ ಸಾಲಲ್ಲ, ಎಷ್ಟು ಮೂಟೆ ಗೋಧಿ ಹಿಟ್ಟುಗಳು ತಂದರೂ ಸಾಲಲ್ಲ. ಎಲ್ಲ ಒಂದು ವಾರದಷ್ಟರಲ್ಲಿ ಟಿಶ್ಯೂ ಪೇಪರ್, ನ್ಯಾಪ್ಕಿನ್ಸ್, ಲೋಟಗಳು. ಸುಮಾರು ಜನ ಅಂತಾರೆ ನಿಮಗೆಲ್ಲ ಇದೆ ಎಲ್ಲ ಇದೆ ಅಂತ. ನಾವು ಎಷ್ಟು ಬಂಡವಾಳ ಹಾಕಿದ್ದೀವಿ, ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ನಾವು ಎಷ್ಟು ಲಕ್ಷ ಇನ್ವೆಸ್ಟ್ ಮಾಡಿದ್ರು ಒಂದು ವಾರದಲ್ಲಿ ಖಾಲಿಯಾಗುತ್ತೆ. ಬಟ್ ಪೇಮೆಂಟ್ ಮಾಡೋರು ಅರ್ಥ ಮಾಡಿಕೊಂಡು ಇನ್ ಟೈಮ್ಗೆ ಪೇಮೆಂಟ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ. 2-3 ವರ್ಷದ ಪೇಮೆಂಟ್ ನಮಗಿನ್ನೂ ಬ್ಯಾಲೆನ್ಸ್ ಬಂದೇ ಇಲ್ಲ.
2 ಲಕ್ಷದ ಯಾಕೆ ಬರಂಗಿಲ್ಲ?
ನಡಿ ಮಾರ್ಕೆಟ್ಗೆ ಹೋಗ್ಬೇಡ ಕೋಟೆ, ನಾ ಓಡಿಸ್ತೀನಿ ಬಾ, ಸಾಮಾನು ತಗೋಣ ಆಯ್ತು.
ಬಾರೋ ಕೋಟೆ ಬಾ. ಯಾಕೋ?
ಬೆಳಿಗ್ಗೆ ಕೆಲಸ ಮಾಡೋ ನೈಟ್ ಮುಗೀತದೆ.
ಅವ್ನು ತೆಗಿತಾನ ನಡಿಯೋ ಟೈಮ್ ಆಯ್ತು, ನನ್ ಕೆಲಸ ಐತೆ.
ಇಲ್ಲ ಅಂದ್ರೆ ಊರಿಗೆ ಹೋಗ್ಬಿಟ್ಟು
ಯಾಕಂದ್ರೆ ನಮ್ಮ ಅಣ್ಣಗೆ ಪಾದ ತಗೋಬೇಕು, ನಿಮ್ಮ ಮಾತು ಕಡೆ ನಿಮ್ಮ ಮಾತು ಕಡೆ.
ಅಣ್ಣನೇ ಕರೀತಾರೆ.
ಕರ್ಕೋಗಿ ಅಣ್ಣನ ಪಾದ ತಗೋಬೇಕು, ಬೆಳಗ್ಗೆ ತಿಂಡಿ 5:30ಗೆ ಹೋಗ್ಬೇಕಂತ.
ರಿಂಗ್ ರೂಟ್ ಯಾವತ್ತು ನಾವು ಬರ್ತೀವಿ, ನಾವೇನು ತಿನ್ನಲ್ಲ. ಕಾರ್ತಿಕ ಕಾರ್ತಿಕ ಊಟ ಮಾಡೋದೇನ? ಹಾಂ, ಕ್ಯಾನ್ಸಲಾ?
ನಾನು ಆಗಲೇ ಹೇಳ್ದಾಗೆ ನನಗೆ ತುಳಸಿ ಕಟ್ಟೆ ಇಡೋಕ್ಕೆ ಒಂದು ಟೇಬಲ್ ಬೇಕಾಗಿತ್ತು, ಸ್ಟೀಲ್ ಟೇಬಲ್. ಅದನ್ನು ತೊಗೊಂಬರೋಣ ಅಂತ. ಏನು ತಿಂತಾಯಿದ್ದೀನಿ ಅಂತ ಕನ್ಫ್ಯೂಸ್ ಆಗಬೇಡಿ. ಬಾದಾಮಿ ಹಲ್ವ ಮಾಡಲಿಕ್ಕೆ ಬಾದಾಮಿನ ನೆನೆಸಿ ಸಿಪ್ಪೆ ತೆಗೆದು ಇಟ್ಟಿದ್ರು. ಅದನ್ನು ಒಂದೆರಡು ತೊಗೊಂಡು ಬಾಯಿಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇವರಂತೂ ಕೆಲಸ ಇದ್ದರೆ ನಮ್ಮ ಮನೆಯವರು ಕಯ್ಯ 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 ಅಂತಾರೆ. ನಾನು ಮಾತಾಡ್ಸೋಕ್ಕೆ ಹೋಗಲ್ಲ, ಹೆಂಗಾರ ಕೂಗಾಡಲಿ ಅಂತ. 2-3 ಕಡೆ ಕೆಲಸ ಇದೆ, ಎಲ್ಲ ಕಡೆ ದಿನಸಿ ಸಾಮಾನು ಮೂಟೆ ಮೂಟೆ ಎಲ್ಲ ಕಡೆ ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದಾರೆ. ನೋಡಿ ಎಷ್ಟು ಮೂಟೆ ತಾಂಬೂಲ, ಎಷ್ಟು ಮೂಟೆ ಈರುಳ್ಳಿ ಎಲ್ಲನೂ ಎತ್ತಿಟ್ಟಿದ್ದಾರೆ. ಸೊ ಹೀಗೆ ಮಾತಾಡಿಕೊಂಡು ಈ ಟ್ರಾಫಿಕಲ್ಲಿ ನಾವು ತೊಗೊಂಬರ್ತೀನಿ ಅಂದರೂ ಗೊತ್ತಾಗಲ್ವಾ ಚಾರು, ಕೆಲಸದ ಟೈಮಲ್ಲಿ ಏನು ನಿಮ್ಮದು ಅಂತ ರೇಗ್ತಾಯಿದ್ರು. ಅವ್ರು ರೇಗೋದು ಇದ್ದಿದ್ದೆ, ಯಾವತ್ತು ಇವತ್ತೇನು ಹೊಸ್ದಾಗ ರೇಗ್ತಾರೆ, 17 ವರ್ಷದಿಂದನೂ ರೇಗ್ತಾ ಇದ್ದಾರೆ. ನಾನು ರೇಗಿಸ್ಕೊತಾನೇ ಇದ್ದೀನಿ. ನಾನು ಯಾವಾಗ ಬ್ಲ್ಯಾಸ್ಟ್ ಆಗ್ತೀನೋ ಗೊತ್ತಾಗಲ್ಲ. ಒಂದೊಂದು ಸಲ ತುಂಬ ಕೋಪ ಬಂದ್ಬಿಡುತ್ತೆ. ಎಲ್ಲ ಅಂತಾರೆ ಸೀಸ್ ನಿಮಗೆ ತುಂಬ ಪೇಷನ್ಸ್ ಅಂತ. ನಿಜಕ್ಕೂ ಇಲ್ಲ, ಲಿಟ್ರಲಿ ನನಗೆ ತುಂಬ ಮುಂಗೋಪ. ಬಟ್ ಏನೋ ಅಂತ ಗೊತ್ತಿಲ್ಲ, ಈ ಏನಂತಾರೆ ಮ್ಯಾರಿಡ್ ಲೈಫಲ್ಲಿ ಅಥವಾ ದಾಂಪತ್ಯ ಜೀವನದಲ್ಲಿ ನನ್ನನ್ನು ನಾನು ಕಳೆದೋಗಿದ್ದೀನಿ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ತೊಗೊಂಡಿರೋದು 4-5 ಬಾದಾಮಿ ಇನ್ನೂ ತಿಂತಾನೇ ಇದ್ದೀನಿ. ಸೊ ಬಿಸಿ ಬಿಸಿ ನೀರಿನ ಮೈ ತೊಳ್ಕೊಂಡೆ, ಒಂಥರ ಮೈಯೆಲ್ಲ ಹಗುರ ಅನ್ನೋ ಥರ ಫೀಲ್ ಆಗ್ತಿತ್ತು. Because ಬೆಳಿಗ್ಗೆಯಿಂದ 5 ನಿಮಿಷನೂ ಕೂತಿಲ್ದಂಗೆ ದೇವ್ರ ಮನೆ ಕ್ಲೀನಿಂಗು, ದೇವ್ರ ಸಾಮಾನು ಕ್ಲೀನಿಂಗು, ಆ ಕೆಲಸ ಈ ಕೆಲಸ, ಹೂ ಪೊಣ್ಸೋ ಕೆಲಸ, ಎಲ್ಲ ಕೆಲಸ ಇತ್ತಲ್ಲ. ಹಾಗಾಗಿ
ನಮ್ದಿರೋದೇ ಆ ಥರ ಸ್ಟ್ಯಾಂಡ್, ಅದು ಕಬ್ಬಣದ್ದು. ಇದು ಹೊಸದಾ ಇವ್ರೆ? ಹೊಸದಾ? ಹಳೆ ಥರ ಇದೆ.
ಹೊಸ್ತೆ ಹೊಸ್ತೆ ಅದು ದೂರ ಮೇನ್ ರೋಡ್ ಅಲ್ವಾ, ಹೊಸ್ ಕೊಡ್ತೀವಿ ಅಷ್ಟೇ.
ಎಲ್ಲ ತಗ್ಗೋಗಿದೆ, ಬೇರೆ ಪೀಸ್
ತಗ್ಗಿಲ್ಲ, ಅದು ಗ್ಯಾಸ್ ವೆಲ್ಡಿಂಗ್ ಮಾಡಿರೋದು.
ಇದೆಲ್ಲ ಬಿದೋಗಿದೆಯಲ್ಲ.
ಅದು ಹಾಕ್ಕೊಡ್ತೀವಿ.
ಇದು ಬೇರೆ ಪೀಸ್ ಇಲ್ವಾ ಸರ್? ಇದು
ಸಿಗುತ್ತೆ, ಬೇರೆ ಪೀಸ್ ಸಿಗುತ್ತೆ. 700 ರೂಪಾಯಿ ಆಗುತ್ತೆ ಮೇಡಮ್.
750.
ಸಿಗುತ್ತೆ ಬೇರೆ ಪೀಸ್.
ತೋರಿಸಿ ತೋರಿಸಿ.
ಸೇಮ್ ಐಟಮ್ ಬೇರೆ ಪೀಸ್ ಕೊಡ್ತೀನಿ.
ಕೊಡಿ.
ಅದೇ ರೇಟ್
ಎಲ್ಲಿ ಅಪ್ಪ ಇಲ್ಲೇ?
ಯಾವುದು ಇಲ್ಲ, ಒಂದೇ ಸಮ ಸಿಗಲ್ಲ.
ಈ ಅಶೋಕ ರೋಡಲ್ಲಿ ಹೆಂಗೆ ಯಾಮಾರಿಸ್ತಾರೆ ಅಂದರೆ, ಈ ಯಾವುದೋ ಗುಜ್ರಿ ಐಟಮ್ ತಂದ್ಬಿಟ್ಟು ಗ್ಯಾಸ್ ವೆಲ್ಡಿಂಗ್ ಮಾಡಿರೋದು ತಂದ್ಬಿಟ್ಟು, ಮೇಡಮ್ ಇದು ಹೊಸದೇ ಅಂದ್ಬಿಟ್ಟು ಡಚಕ್ ಕಚ್ಚಕ್ಕೆ ಬರ್ತಾಯಿದ್ದಾರೆ. ನನಗೆ ಮಕ್ಮಲ್ ಟೋಪಿ ಹಾಕಕ್ಕೆ ಬರ್ತಾಯಿದ್ದಾರೆ. ಸತೀಶ್ ಅಂತೂ ಸರಿಗೆ ಬೈದರು ನನಗೆ, ಗೊತ್ತಾಗಲ್ವ ನಿನಗೆ ಹಳೇದು ಯಾವುದು ಹೊಸದು ಯಾವುದು ಅಂತ. ಸೊ ನಂಗೆ ಈ ಥರ ಆ್ಯಕ್ಚುಲಿ ಈ ಥರ ಟೇಬಲ್ ಬೇಕಾಗಿತ್ತು, ಹುಡುಕ್ತಾ ಇದ್ದೆ. ಆ ಅಂಗಡಿಗೆ ಹೋದರೆ ಈ ಅಂಗಡಿಗೆ ಹೋಗಿ ಅಂತಾರೆ, ಈ ಅಂಗಡಿಗೆ ಹೋದರೆ ಆ ಅಂಗಡೀಲಿ ಸಿಗುತ್ತೆ ಹೋಗಿ ಅಂತಾರೆ. ಅಲ್ಲೇ ನಮ್ಮದೇ ಯಾವುದೋ ಒಂದು ಹೋಮ್ ಅಪ್ಲಯನ್ಸಸ್ ಇದೆ, ಅಲ್ಲಿ ಹೋಗಿ ಅಂತ ನನ್ನನ್ನು ಕಳಿಸಿದ್ರು. ಸತೀಶ್ ಜೊತೆಗಂತೂ ನಡ್ಕೊಂಡು ಹೋಗೋದು ಅಸಾಧ್ಯ. ಒಳ್ಳೆ ರಬ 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 ಅಂತ ಮಿಲ್ಟ್ರಿ ಮ್ಯಾನ್ ನಡ್ಕೊಂಡು ಹೋದಂಗೆ ನಡ್ಕೊಂಡು ಹೋಗ್ತಾರೆ. ಯಾವ ಗಾಡಿ ಬಂದರೂ ಕೇರ್ ಮಾಡಲ್ಲ. ನನ್ನನ್ನೇ ಬೈತಾರೆ, ದಿನ ವಾಕ್ ಮಾಡ್ತೀಯಾ, ಎಷ್ಟು ನಿಧಾನಕ್ಕೆ ನಡೀತೀಯಾ, ಬೇಗ ಬೇಗ ಬಾ ಅಂತ ರೇಗ್ತಾರೆ.
ಬಿಟ್ರೆ ಬೇರೆ ಏನಿದೆ?
ಬೇರೆ ಅದು 2000 ಆಗುತ್ತೆ.
ಇದ್ರಲ್ಲಿ ಸ್ವಲ್ಪ ಅಗಲ ಬರಲ್ವಾ ಇದೇನಾ?
ಇಲ್ಲ ಸರ್, ಇದು ಇರೋದು ಒಂದೇ size.
Final?
Fixed rate sir. Round ಆದರೆ ಕಡಿಮೆ ಆಗುತ್ತೆ ಸರ್, ಅದು 850, 950.
ಸೊ ಫೈನಲಿ 2000, ಅದು 1 ರೂಪಾಯಿ ಕಮ್ಮಿ ಇಲ್ಲ. ಒಂದು ಟೇಬಲ್ ಹೊಸ ಅದು ಸಿಕ್ತು, ಸ್ಟೀಲ್ ಟೇಬಲ್. ಸೊ ತೊಗೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಬಟ್ ಸತೀಶು ನನಗಿಂತ ಮಾರುದ್ದ ದೂರ ಹೊರಟೋಗಿದ್ದಾರೆ. ಅವ್ರಿಗೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಬೇಕು ಒಟ್ಟೊಟ್ಟಿಗೆ. ಯಾಕಂದರೆ ನಂಜನಗೂಡು ರಸಬಾಳೆಹಣ್ಣು ಆರ್ಡ್ರ್ ಕೊಟ್ಟಿದ್ದರು, ಅದನ್ನು ತೊಗೊಂಡೋಗೋಕ್ಕೆ ಬಂದಿದ್ದಾರೆ. ಸೊ ಎಷ್ಟು ಖರ್ಚಿರುತ್ತೆ ಗೊತ್ತಾ ಗೈಸ್, ಹೇಳೋದು ಮಾತ್ರ ತುಂಬ ಈಸಿ. ನೋಡಿ ಏನೇನು ಬೇಕು, ಪೈನಾಪಲ್, ರಸಬಾಳೆಹಣ್ಣು, ಜೊತೆಗೆ ಏಲಕ್ಕಿ ಬಾಳೆ ಬೇರೆ ಒಂದು ಆರ್ಡ್ರಿಗೆ, ಪ್ಯಾಕಿಂಗ್ ಆಗಿರೋದೆಲ್ಲ ರಸಬಾಳೆ, ದಾಳಿಂಬೆ ತರಕ್ಕೆ ಹೋಗಿದ್ದಾರೆ, ಜೊತೆಗೆ ಸೀಬೆಹಣ್ಣು ತರಕ್ಕೆ ಹೋಗಿದ್ದಾರೆ ಕೋಸಂಬರಿಗೆ. ಈ ಥರದ್ದೆಲ್ಲ ಏನೇನು ಬೇಕೋ ಎಲ್ಲ ತೊಗೊಂಬರೋಣ. ಇನ್ನೂ ತುಂಬ ಬೇಜಾನ್ ಐಟಮ್ಸ್ ಎಲ್ಲ ಮಾರ್ಕೆಟಲ್ಲಿ ತೊಗೋತಾಯಿದ್ರು. ಬಟ್ ನಾನಂತೂ ಕಾರಿಂದ ಕೆಳಗಡೆ ಇಳೀಲೇ ಇಲ್ಲ, ಏನಾದರೂ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಆರಾಮ್ಸೆ ಕುತ್ಕೊಂಡ್ಬಿಟ್ಟೆ.
ಈಗ ಎಲ್ಲಿಗೋ?
ಅಂಗ್ಳಿಗೆ ಹಾಕಿ ಇತ್ತ ಪಕ್ಕಕ್ಕೆ ಹಾಕಲ್ವಾ?
ಬಾರೋ ಈ ಕಡೆ. ಎಲ್ಲಿ ಇಡ್ತೀಯಪ್ಪ? ಎಲ್ಲ ಪೈನಾಪಲ್ ಬಿದ್ದೋಯ್ತಾವ ಕೆಳಕ್ಕೆ. ಎತ್ತು ಸೈಡ್ಗೆ, ಕಾಲೆತ್ತು ಚಾರು.
ಇಲ್ಲ, ಚೀಲ ಕಾಣ್ತಾ ಇಲ್ಲ.
ಪೈನಾಪಲ್ ಸೈಡ್ಗೆ ಇಡು.
ಬಂದಿದ್ರೆ ಎರಡು ಸರಿ ಎಲ್ಲ ಊಟಕ್ಕೆ ಹೋಗಿದ್ರಂತೆ.
ಮಣಗ್ಸವನ್ನ.
ಕಾಲ್ ಎತ್ಕೋ ಚಾರು.
ಆಯ್ತು ಆಯ್ತು,
ಮಣಗ್ಸು.
ಕೆಳಗಡೆ ಮಲಗ್ಸೆ.
ಏನ ಮಲಗಿಸಿ?
ನಡಿ.
I think ಮನೆಗೆ ಬರೋ ಅಷ್ಟರಲ್ಲಿ 9:30 ಆಗೋಗಿತ್ತು. ಸೊ ಹೊಟ್ಟೆ ತುಂಬ ಹಶುವಾಗ್ತಾಯಿತ್ತು. ಮಧ್ಯಾಹ್ನ ನಾನೇನು ತಿಂದೇ ಇಲ್ಲ ಅನ್ಕೋತೀನಿ, ಒಂದು ಲೋಟ ಹಾಲು ಕುಡ್ದಿದ್ದು ಬಿಟ್ಟರೆ. ನನ್ನ ಮಗಳು ಅಷ್ಟರಲ್ಲಿ ಬೋಟಿ ಮಸಾಲ ಮಾಡ್ಕೊಂಬಂದಿದ್ದಾಳೆ. ಎಲ್ಲ ಹುಡುಗರ ಕೈಲಿ ಕಟ್ ಮಾಡಿಸ್ಕೊಂಡು ಬೋಟಿ ಪ್ಯಾಕೆಟ್ ಹಾಕಿ, ಚಾಟ್ ಮಸಾಲ ಹಾಕಿ, ಉಪ್ಪು ಪೆಪ್ಪರ್ ಹಾಕಿ, ಏನೇನೋ ಹಾಕಿ ಮಾಡ್ಕೊಂಬಂದಿದ್ದಾಳೆ.
ತಮ್ಮ.
ಇಷ್ಟೊಂದು ಹುಳಿ ಯಾಕೆ ಹಾಕಿದೀಯಾ?
ಅದು ಬಂದ್ಬಿಡ್ತು ನನ್ನ ಮೇಲೆ.
ತುಂಬ ಹುಳಿ ಆಯಿತು.
ಅದು ಹಿಂಗೆ ಅಂದಿದ ತಕ್ಷಣ ಫುಲ್ ಬಂದ್ಬಿಡ್ತು.
ಈಗ ನೀವಿಷ್ಟು ಏನು ನೋಡಿದ್ರಿ ಅದೆಲ್ಲ ಶನಿವಾರದ್ದು. ಈಗ ಭಾನುವಾರ ಬೆಳಗ್ಗೆ ನನ್ನ ಮಗ ಆಲ್ರೆಡಿ ಸ್ನಾನ ಮಾಡಾಗಿದೆ. ಅವನು ಎಷ್ಟು ದೊಡ್ಡ ತೋರಣ ಮಾಡಿದ್ದಾನೆ ನೋಡಿ. ಯಾಕಂದರೆ ಅವನಿಗೆ 6:15ಗೆ ಟ್ಯೂಷನ್ ಇದೆ, ಟ್ಯೂಷನ್ಗೆ ಹೋಗಬೇಕು. ಇನ್ನು 5-10 ನಿಮಿಷ ಇದೆ, ಅಷ್ಟರಲ್ಲಿ ಮಾಡಿಕೊಟ್ಬಿಡ್ತೀನಿ ಅಮ್ಮ, ನನ್ನ ಕೈಲಾದಷ್ಟು ನಾನು ಮಾಡಿಕೊಡ್ತೀನಿ, ಮಿಕ್ಕಿದ್ದೆಲ್ಲ ನೀನು ಮಾಡ್ಕೊ ಅಂದ. ಸರಿಯಪ್ಪ ಆಯಿತು, ನೀನು ಎಷ್ಟಾಗುತ್ತೋ ಅಷ್ಟು ಮಾಡು ಅಂತ. ಅವನದು ಸ್ನಾನ ಆಗಿದೆ. ಬಟ್ ಇವನು ಇದು ಕೆಲಸ ಮುಗ್ದಿದ ತಕ್ಷಣ ಚಾರು ಹೋಗ್ತಾಳೆ, ಅದನ್ನೆಲ್ಲ ನೀಟಾಗಿ ತೊಳೆದು ಆಮೇಲೆ ನಾನು ಬಾಗಿಲಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತೊಳೆದು ಈಗ ಚಾರು ಎಲ್ಲ ಕ್ಲೀನ್ ಮಾಡಿಟ್ಟು ಸ್ನಾನಕ್ಕೆ ಹೋಗಿದ್ದಾಳೆ. ನೆನ್ನೆ ಎಲ್ಲ ಹೂವೆಲ್ಲ ಪೋಣಿಸಿದ್ವಿ, ಅದನ್ನೆಲ್ಲ ಬಾಗ್ಲಿಗೆ ಹಾಕ್ಕೊಂಡೆ, ಮಾವಿನ ಸೊಪ್ಪು ಹಾಕ್ಕೊಂಡೆ. ಈ ರೀತಿ ಬೌಲ್ಗೆಲ್ಲ ನೀರು ಹಾಕಿ ಹೂವು ಹಾಕಿ ಗೋಡೌನ್ಗೆಲ್ಲ ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಯಾಕಂದರೆ ಗೋಡೌನಲ್ಲಿ ಕಾಲಕ್ಕಾಗಲ್ಲ, ತುಂಬ ಹುಡುಗರಿದ್ದಾರೆ. ಸೊ ಎಲ್ಲ ಕಡೆ ಹಾಕ್ಬಿಡೋಣ ಬೇಗ ಬೇಗ ಫಟ ಫಟ ಅಂತ ಹೇಳಿ ಅಂತ ತೋರಣ, ಮಾವಿನ ಸೊಪ್ಪು, ಹೂವು ಎಲ್ಲ ಹಾಕ್ಬಿಟ್ಟು ಮನೆಯೆಲ್ಲ ನೀಟಾಗಿ ಕಸ ಹೊಡೆದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ತಿಂಡಿ ಮಾಡೋಕ್ಕೆ ಹೋಗಲಿಲ್ಲ ನಾನು, ಕೆಳಗಡೆನೇ ಏನೇನು ವೆರೈಟಿ ತಿಂಡಿ ಬೇಕೋ ಎಲ್ಲ ಇದೆ. ಸೊ ಶಾವಿಗೆ ಬಾತ್ ಇದೆ, ಜೊತೆಗೆ ಇಡ್ಲಿ ಚಟ್ನಿ ಸಾಂಬಾರಿದೆ, ಅದನ್ನೇ ಏನೋ ಒಂದು ತಿಂದ್ರಾಯ್ತು. ಸ್ಕೂಲ್ ಇದ್ದರೆ ಟೆನ್ಷನ್, ಬೇಗ ಹಾಕಬೇಕು, 7 ಗಂಟೆಗೆ ಹಾಕಬೇಕು. ಅಷ್ಟು ಬೇಗ ಗೋಡೌನಲ್ಲಿ ಮಾಡಲ್ಲ, ನಾನೇ ಮಾಡ್ಕೋತೀನಿ. ಬಟ್ ಸ್ಕೂಲ್ ಇಲ್ಲ ಅಲ್ವಾ, ಸಂಡೇ ಅಲ್ವಾ, ಲೇಟಾಗಾದರೂ ನಡೆಯುತ್ತೆ. ಬಟ್ ನನ್ನ ಮಕ್ಕಳಿಗೆ ಏನಿದ್ರೆ ತೊಗೊಂಬಂದು ತಿಂದ್ಬಿಡ್ತಾರೆ. ಏನೂ ಸಿಕ್ಕಲಿಲ್ಲ ಅಂದರೆ ತರಕಾರಿ ಎಲ್ಲ ಕಟ್ ಮಾಡಿಸ್ಕೊಂಡು ಸಲಾಡ್ ಮಾಡ್ಕೋತಾರೆ. ಮನೇಲಿ ಎಲ್ಲ ಕೆಲಸ ಮುಗ್ದಿತ್ತು. ಸೊ ಸತೀಶು ಕೂಗಾಡ್ತಿದ್ರು, ಯಾಕೆ ಹಿಂಗೆ ಕೂಗಾಡ್ತಿದ್ದಾರೆ ಅಂತ ಕೆಳಗಡೆ ಬಂದರೆ ಕ್ಲೀನರ್ಸ್, ಪಾತ್ರೆ ತೊಳೆಯೋರು ಯಾರೂ ಬಂದಿಲ್ಲ. ಎಲ್ಲ ದಿನಸಿ ಲೋಡ್ ಮಾಡಿಕೊಂಡು ಮನೆ ಕೆಲಸ ಮೀನ್ಸ್ ಹೊಸ ಮನೆ ಗೃಹ ಪ್ರವೇಶದ ಹತ್ರ ಅಡುಗೆ ಮಾಡೋಕೆ ಹೊರಟೋಗಿದ್ದಾರೆ. ಸೊ ತುಂಬ ಕೆಲಸ ಬ್ಯಾಲೆನ್ಸ್ ಬಿದ್ದಿದೆ. ಅದಕ್ಕೋಸ್ಕರ ನಾನು ನಿಜ ನನ್ನ ಮಕ್ಕಳನ್ನ ನೆನೆಸ್ಕೊಂಡ್ರೆ ಒಂದೊಂದ್ಸಲಿ ಅಳು ಬರುತ್ತೆ ನನಗೆ. ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, ಎಲ್ಲ ತೊಳಿತಾ ಇದ್ದೀನಿ ಅಂತ ಅಂದ್ಬಿಟ್ಟು. ವಿಕ್ಕಿ ಟ್ಯೂಷನಿಂದ ಬಂದ ತಕ್ಷಣ ಮೇಲೆ ಹೋಗಲೇ ಇಲ್ಲ. ಯಾಕಮ್ಮ ಏನಮ್ಮ ಯಾಕಮ್ಮ ಅಂದ್ಕೊಂಡು ಬಂದ, ಹಿಂದೆಗಡೆ ಏನು ಸೌಂಡು ಅಂದ್ಕೊಂಡು ಗೋಡೌನೆಲ್ಲ ಗಬ್ಬಿಡ್ದೋಗಿತ್ತು ಗೈಸ. ನಾನು ನಿಜಕ್ಕೂ ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಬಂದ್ಬಿಟ್ಟು ಗೋಡೌನೆಲ್ಲ ತೊಳೆದ್ಬಿಟ್ಟು, ಆ್ಯಕ್ಚುಲಿ ನಾನು ಗೋಡೌನ್ ತೊಳೆಯೋಣ ಅಂದ್ಕೊಂಡು ಬಂದಿದ್ದು, ಇವತ್ತು ತುಳಸಿ ಹಬ್ಬ ಅಲ್ವಾ, ಗೋಡೌನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ಬಟ್ ಆ ಪಾತ್ರೆ ಲಾಟ್ ನೋಡ್ಬಿಟ್ಟು ನಂಗೆ ಹೊಟ್ಟೆ ಎಲ್ಲ ಉರಿದೋಯ್ತು. ನಿನ್ನೆ ತಿಂದಿರೋ ಎಂಜಿಲ್ ಪಾತ್ರೆ ಒಂದು ಪಾತ್ರೆ ತೊಳೆದಿಲ್ಲ. ಈ ಲೇಡೀಸ್ ಒಂದೊಂದ್ಸಲಿ ಎಷ್ಟು ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಅಂದರೆ ನೋಡಿ, ಆ ಯಾವುದು ಅನ್ನ ಉಳಿದಿರೋ ಅನ್ನನೂ ಕೂಡ ಕಸುಗಾಕಿಲ್ಲ ಅವರು. ನಿಜಕ್ಕೂ ಬೇಜಾರಾಗೋಯ್ತು. ನನ್ನ ಮಗಳಂತೂ ಗೈಸ್, ಯಾರೋ ತಿಂದಿರೋದನ್ನು ನಮ್ಮ ಕರ್ಮನೋ ಅಥವಾ ಏನೋ, ನೀವು ಅನ್ಬೋದು ದುಡ್ಡು ಕೊಡ್ತಾರೆ ತೊಳಿತೀರಾ ಅಂತ. ಎಲ್ಲನೂ ದುಡ್ಡಿಂದನೇ ಅಳಿಬೇಡಿ ಗೈಸ್, ಅದಕ್ಕೂ ಒಂದು ಮಾನವೀಯತೆ ಇರಬೇಕು. ಪುಟ್ಟ ಕಂದ 9 ವರ್ಷದ ಹುಡುಗಿ ತಿಂದಿರೋ ಪ್ಲೇಟೆಲ್ಲ ತೊಳಿತಾಳೆ ಅಂದರೆ ನಿಜಕ್ಕೂ ಬೇಜಾರಾಗೇ ಆಗುತ್ತೆ ಒಂದೊಂದ್ಸಲಿ. It's okay, ಮಕ್ಕಳಿಗೆ ಕಷ್ಟನ ಕಲಿಸ್ಬೇಕು. ಸೊ ಅದಕ್ಕೋಸ್ಕರ ಕಲಿಸ್ತಾ ಇರೋಂಥದ್ದು ನಾನು. ನೋಡಿ ಎಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದು ಎಷ್ಟು ಲಾಟ್ ಹಾಕಿದ್ದೀವಿ. ನನ್ನ ಮಕ್ಕಳು ಒಬ್ಬರಲ್ಲ, ಇಬ್ಬರು ಕೂಡ, ನನ್ನ ಮಗನೂ ಕೂಡ ಇವತ್ತು ನನಗೆ ಅಷ್ಟೇ ಹೆಲ್ಪ್ ಮಾಡಿದ್ದಾನೆ. ಗೋಡೌನೆಲ್ಲ ತೊಳೆದು, ಗೋಡೌನೆಲ್ಲ ಉಜ್ಜಿ, ಗೋಡೌನೆಲ್ಲ ಒರೆಸಿ, ಕಸ ಟಬ್ಬೆಲ್ಲ ತೊಳೆದು, ಪ್ಯಾಸೇಜೆಲ್ಲ ತೊಳೆದು, ಬಾತ್ರೂಮ್ಗೆಲ್ಲ ಆ್ಯಸಿಡ್ ಹಾಕಿ ತೊಳೆದು ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀವಿ. ಗೋಡೌನಂತೂ ಫಳಫಳ ಅನ್ನೋ ಥರ ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ಬಟ್ಟೆ ಒಂಚೂರು ಆ ಕಡೆ ಈ ಕಡೆ ಆಗಿದ್ದರೆ ಸ್ವಲ್ಪ ಬೇಜಾರು ಮಾಡ್ಕೊಂಬಿಡಿ, ಯಾಕಂದರೆ ಕೆಲಸ ಮಾಡುವಾಗ ಎಲ್ಲರೂ ಹಾಗೇನೆ, ನೀವು ಹಾಗೆ ಎತ್ತು ಸಿಗಿಸ್ಕೊತೀರಾ, ನಾನು ಹಾಗೆ ಎತ್ತು ಸಿಗಿಸ್ಕೊತೀನಿ. ನಾನು ದೊಡ್ಡ ಯೂಟ್ಯೂಬರು ಹಂಗೆ ಹಿಂಗೆ ಅಂತ ಏನೂ ಬಿಲ್ಡಪ್ ಇಲ್ಲ.
ಇಷ್ಟೆಲ್ಲ ಪಾತ್ರೆ ನಾವು ಮೂರೇ ಜನ ತೊಳೆದಿದ್ದೀವಿ ಇವತ್ತು. ಸಣ್ಣ ಮಕ್ಕಳು ಕಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಇವತ್ತು ಅಂತಂದರೆ ಅಪ್ರಿಷಿಯೇಟ್ ಮಾಡಲೇಬೇಕು. ನಂಗೆ ಅಳು ಬರ್ತಾಯಿದೆ ಎಡಿಟ್ ಮಾಡುವಾಗ ನನ್ನ ಮಕ್ಕಳು ನೋಡಿಕೊಂಡು. ನೋಡಿ ಗೋಡೌನ್ ಎಷ್ಟು ಕ್ಲೀನಾಗಿದೆ ಅಂತ. ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಇದೆಲ್ಲ ಆದಮೇಲೆ ಏನಾಯಿತು ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ನಿಜಕ್ಕೂ ನಂಗೆ ಖುಷಿ ಆಯಿತು ಇಷ್ಟೆಲ್ಲ ಬೇಗ ಬೇಗ ಎಲ್ಲ ಕೆಲಸ ಮಾಡಿದ್ವಲ್ಲ ಅಂತ. Thank you for watching, keep supporting me, love you ಜಾಸ್ತಿ. ಬಾಯ್ ಬಾಯ್.